Sorry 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 sorry. ಸೊಳ್ಳೆ ಮಲಮ್ ಅಂತ ನೋಡು ಹಂಗೆ, ಸೊಳ್ಳೆ ಮಲಮ್ ಹಚ್ಕೋಪ. ಇವಂದು ಮೈಂಡ್ ಸೆಟ್ ಹೆಂಗೈತಂದ್ರೆ ಗಾಯ್ಸ್, ಸರ್ಪ್ರೈಸ್ ಏನಂತಂದ ತೋರಿಸ್ತೇನೆ ನೋಡ್ರಿ ಈಗ. ಸರ್ ಸ್ವಾಮಿ ಮಾಡು, ಸ್ವಾಮಿ ಮಾಡು, ಕೈ ಮುಗಿ, ಕೈ ಮುಗಿ, ತಳ ಸ್ವಾಮಿ ಮಾಡು, ಹನಿ ಹಚ್ಚ. ಹ್ಮ್ ತೋ ಹಂಗಾರ ಹಚ್ಕೋ, ಬತ್ತಿ ಐತಿ ಹಚ್ಕೋ. ಇಂಜಿನ್ ಆಯಿಲ್ ಇರ್ಲಿಕ್ಕಂದ್ರೆ ಗಾಡಿ ಚಲೋ ಆಗೋದಿಲ್ಲ ಅಂತಂದ ಈಗ ತಿಳ್ಕೊಂಡೆ. ನಿಮ್ಮ ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಆರ್ಥಿಕ ಸಾರ್ಥಿಕ ಶುಭಾಶಯಗಳು. ಇವತ್ತೊಂದು ಸರ್ಪ್ರೈಸ್ ಐತಿ, ಅದೇನೈತೆ ಅಂತಂದ್ರೆ ಮುಂದೆ ಹೇಳ್ತೇನಂತ ಪೂರ್ತಿ ವಿಡಿಯೋ ನೋಡ್ರಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸರ್ಪ್ರೈಸ್ ಕೊಡೋಕಂತ ನಾ ರೆಡಿ ಆಗೇನಿ, ಬಟ್ ನನ್ನ ಗಾಡಿ ಸಪೋರ್ಟ್ ಮಾಡಲಿಲ್ಲ ನಂಗೆ. ಗಾಡಿ ಚಲೋ ಆಗಲಿಲ್ಲ. ಅದು ನೋಡಿದ್ರೆ ಇಂಜಿನ್ ಆಯಿಲ್ ಎಲ್ಲ ಚೆಕ್ ಮಾಡಿದೆ. ಇಂಜಿನ್ ಆಯಿಲ್ ನೋಡ್ರಿ ಅಲ್ಲಿ ಒಂದು ಲೀಟ್ರಲ್ಲ, ಪಾವು ಲೀಟ್ರ್ ಇಲ್ಲ. ಸೊ ಅದಕ್ಕೆ ಭಾಳ ಡಿಸಪಾಯಿಂಟ್ ಅಂತ ನಾನು ಅಲ್ಲಿ ಎಚ್ ಪಿ ಪಂಪಿಗೆ ತೊಗೊಂಡು ಹೋದೆ, ಭಾರತ್ ಪಂಪಿಗೆ. ಅಲ್ಲಿ ಹೋಗಿ ಒಂದು ಲೀಟ್ರ್ ಇಂಜಿನ್ ಆಯಿಲ್ ಹಾಕ್ಸಿದೆ. ಫ್ರೀ ಸರ್ವಿಸ್ ನೋಡಿರಿ. ಫೈನಲಿ ಇಂಜಿನ್ ಆಯಿಲ್ ಚೇಂಜ್ ಮಾಡಿಸಿದ. ಇಂಜಿನ್ ಆಯಿಲ್ ಇದ್ದಿದ್ದಿಲ್ಲ, ಪೂರ್ತಿ ನಿಲ್ಲಾಗಿತ್ತೆ. ಸೊ ಈಗ ಚೇಂಜ್ ಮಾಡಿಸಿ ಹೊಂಟೆ ನೋಡ್ರಿ. ನನ್ನ ಗಾಡಿಗೆ ಇಂಜಿನ್ ಆಯಿಲ್ ಚೇಂಜ್ ಮಾಡಿಸಿದ್ ನೋಡಿದ್ರಿ. ಇಂಜಿನ್ ಆಯಿಲ್ ಚೇಂಜ್ ಆಗೋ ಮೊದಲು ಗಾಡಿ ನಂದು ಎಷ್ಟು ಟ್ರಬಲ್ ಇತ್ತಂದ್ರೆ ಗಾಡಿನ ಸ್ವಲ್ಪ ಅಳ ಅಂತಿದ್ದಿಲ್ಲ. ಇಂಜಿನ್ ಆಯಿಲ್ ಚೇಂಜ್ ಮಾಡಿಸೋ ಮೊದಲು ಎಷ್ಟು ಕಿಕ್ ಕೊಡ್ದೀನಿ ಎಲ್ಲ ಮಾಡೀನಿ, ಗಾಡಿನೇ ಚಲೋ ಆಗ್ತಿದ್ದಿಲ್ಲ. ಈಗ ಇಂಜಿನ್ ಆಯಿಲ್ ಚೇಂಜ್ ಮಾಡ್ಸಿಂದ ಸ್ವಲ್ಪ ಒಂದೇ ಸ್ವಲ್ಪ ಅರ್ಧ ಸ್ವಲ್ಪ ಹೊಡೆದ್ರೆ ಹಗ್ಗ ಅಂತ ಹೇಳ ಅಂತೈತೆ ಹಂಗ ಗಾಡಿ. ಇಂಜಿನ್ ಆಯಿಲ್ ಚೇಂಜ್ ಮಾಡಿಸ್ಲಿಲ್ಲ ಅಂದ್ರು ಗಾಡಿ ಚಾಲೂ ಆಗೋದಿಲ್ಲ. ಇಂಜಿನ್ ಆಯಿಲ್ ಚೆಕ್ ಮಾಡ್ಕೊಂತೀರಿ, ಗಾಡಿ ನಿಮ್ಗೆ ಚಲೋ ಆಗಿಲ್ಲ ಅಂದ್ರೆ ಫಸ್ಟ್ ಇಂಜಿನ್ ಆಯಿಲ್ ಚೆಕ್ ಮಾಡ್ರಿ, ಆಮೇಲೆ ಇಂಜಿನ್ ಆಯಿಲ್ ಚೇಂಜ್ ಮಾಡ್ತೀವಿ. ನಾವು ಹಬ್ ರೇಸಿಂಗ್ ಆಯಿಲ್ ಚೇಂಜ್ ಮಾಡ್ರು ನಾವು ಮಾಡಿಲ್ಲ. ನೀವು ಸ್ವಲ್ಪ ಜಾಗ್ರತೆಯಿಂದ ಮಾಡ್ಕೊಂತೀರಿ, ನಿಮ್ಮ ಗಾಡಿ ಸುರಕ್ಷಿತವಾಗಿ ಇಟ್ಕೋರಿ, ಎಲ್ಲಿ ರಿಪೇರಿ ಬರ್ಲಾರ್ದಂಗೆ ಕಾಪಾಡ್ಕೋರಿ. ಇಂಜಿನ್ ಆಯಿಲ್ ಇರ್ಲಿಕ್ಕಂದ್ರೆ ಗಾಡಿ ಚಲೋ ಆಗೋದಿಲ್ಲ ಅಂತಂದು ಈಗ ತಿಳ್ಕೊಂಡೆ. ನಿಮಗೂ ಈ ಇದು ಇಂಜಿನ್ ಆಯಿಲ್ ಇರ್ಲಿಕ್ಕಂದ್ರೆ ಗಾಡಿ ಚಲೋ ಆಗೋದಿಲ್ಲ ಅಂತಂದ್ರೆ ನಿಮಗೂ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ, ಗೊತ್ತಿಲ್ಲಾರ್ದವ್ರು ಕಮೆಂಟ್ ಮಾಡಿರಿ. ಗಾಯ್ಸ್, ಸರ್ಪ್ರೈಸ್ ಏನಂತಂದ ತೋರಿಸ್ತೇನೆ ನೋಡ್ರಿ ಈಗ. ಸರ್ಪ್ರೈಸ್ ಕಡೆ ಬಂದೆ ನಾನು, ರೀಚ್ ಆಗೇನಿ. ಸರ್ಪ್ರೈಸ್ ಅಂತಂದ್ರೆ ನನ್ನ ಸರ್ಪ್ರೈಸ್ ಇಲ್ಲ ಅದಾರ ನೋಡ್ರಿ, ನನ್ನ ಮಗ ನನ್ನ ಸರ್ಪ್ರೈಸ್.
ಏನ್ ಪಜ್ಜಿ ಇವ ನೋಡ್ರಿ, ನಂಗೆ ದೊಡ್ಡ ಸರ್ಪ್ರೈಸ್. ಇವಿಲ್ಲಾರ್ದ ನನ್ಗೆ ಜೀವ ಚುಟು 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 ಅಂತೈತಿ. ಹಾಂ ಪ್ರಣಾಗು ಈಗ ನಿಯರ್ ಬಂತು ಈಗ ಡೆಲಿವರಿ. ಇದು ಮುಂದಿನ ತಿಂಗ್ ಇದು ಸಾರಿ ಇದೇ ತಿಂಗಳಿಗೆ ಹದಿನೇಳು ಹದಿನೆಂಟು ಕೊಟ್ಟಾರ. ಸೊ ಅಕ್ಕಿದು ಈಗ ನಿಯರ್ ಈ ವೀಕರ ನೆಕ್ಸ್ಟ್ ವೀಕರ ಮೇ ಬಿ ಡೆಲಿವರಿ ಆಗ್ಬೋದು. ಈ ಒಂದು ಹತ್ತು ತಿಂಗಳು ಆದ್ಮ್ಯಾಗ ಡೆಲಿವರಿ ಆಗೈತಿ. ಈಗ ನೆಕ್ಸ್ಟ್ ಈಗ ಬರೋದು ಪಾಪು ನಮ್ದು ಹತ್ತು ತಿಂಗಳಿಗೆ ಆಗ್ಬೋದು ಅನಿಸ್ತೈತಿ ಮೇ ಬಿ. ಸೊ ನೋಡೋಣ, ವೇಟ್ ಮಾಡೋಣ ಯಾವ್ದಾಕೈತಿ, ಗಂಡ ಪಾಪುನ ಹೆಣ್ಣು ಪಾಪುನ ಅಂತ ನೋಡೋಣಂತ.
ಬಾಯ್.
ಬರ್ರಿ ತಳಗ ಹೋಗೋಣಂತ. ತಳಗೋಣ ತಳಗೋಣ ಯಾಗಾಳಿ? ಹಾಂ ಸೈಕಲ್ ಸೈಕಲ್ ತಳಗ ಹೋಗ್ ಬಾ.
ಸೈಕಲ್ ಕೆಳಗೈತಿ.
ಯಾವ್ದೇ ಯಾಗಾಲಿ ಆಗಾಲಿ ಬೇಡ. ಅದೇ ಶೀತ ಹಾಕಿದ್ರೆ ಅಲ್ಲಿ ಇದನ್ ತೋರ್ಸ್ಬಾ ನಂಗ.
ಎಷ್ಟು ಕೈಗೆ.
ಹಾ ಏನ್ ಮಾಡಿದಪ್ಪ ನಂಗೆ ಬಿಟ್ಟು ನೀನ? ನಂಗೆ ಬಿಟ್ಟು ಹಂಗಿದ್ದಿ? ಹಾ ನಂಗೆ ಬಿಟ್ಟು ಹಂಗಿದ್ದಿ? ಹಾ ಇಲ್ಲನ? ರಾಜಕ್ಕ ನೋಡು, ರಾಜಕ್ಕ ಕರ್ಕೊಂಡು ಹೋಗ್ತಾಳ ಎಲ್ಲಾರ. ಹ್ಮ್
ಏ ಸುಳ್ಳ ಸುಳ್ಳ ಸುಳ್ಳ, ಸಾಲಿಗೆ ಬರ್ತಾನೆ ನಾನು ಯಾಕಕ್ಕ ಇವತ್ತ ಮಕ್ಕೊಂಡ್ಬಿಟ್ಟಾನೆ ಸುಮ್ಮನೆ
ಸುಳ್ಳ. ಹ್ಮ್ ಕರ್ಕೊಂಡು ಹೋಗ್ಬೇಕಿಲ್ಲ ಶಾಲಿಗೆ ಅವಂಗು. ಹ್ಮ್ ಮಕ್ಕೊಂಡಿದ್ದ ಮಕ್ಕೊಂಡಿದ್ದೆ ಅವತ್ತೆ?
ಮಕ್ಕೊಂಡಿದ್ದ.
ಜಲ್ದಿ ಎದ್ದಿಲ್ಲ? ಜಲ್ದಿ ಆಯ್ತಲ್ಲ ಮತ್ತೇನೆ? ಹ್ಮ್ ಜಲ್ದಿ ಹೋಯ್ತಲ್ಪ. ಹ್ಮ್ ಬಿಟ್ಟು ಇರೋದಿಲ್ಲ ನಮ್ಗೆ. ನೋಡ ಹಂಗೆ ಹೆಂಗೆ ತಪ್ಕೊಂತ ಅಂದ್ಬಿಟ್ರೆ. ಹಾಂ ಸೈಕಲ್ ಆಡ್ತಿ ಯಾವ್ದ ಇದ? ಹ್ಮ್ ಮ್ಯಾಗ ಮ್ಯಾಗ ಈಗ ಬಿಸಿಲೈತಿ, ಮ್ಯಾಗ ಬಿಸಿಲೈತಿ ಈಗ. ಆಮೇಲೆ ಹೋಗೋಣ, ಜಳಕ ಮಾಡ. ಗಾಲಿ ಬೇಕನ? ಇವೇನಿವ ಇವೇನಿವ ಏನು ಚೀಲ ಏನದ ಹೊರಗೆ? ಹಾ ಶೇಂಗಾ ಶೇಂಗಾ ಹೊರಗು. ಯಪ್ಪ ಎಷ್ಟು ಅದಾವ ನೀವು? ಎಷ್ಟದವು?
ನಿನ್ನೆ ಹಾಕಿದ
ಯಾರು ಹಾಕ್ಯಾರ? ಅಜ್ಜ ಹಾಕ್ಯಾನ? ನಿನ್ನ ಹಾಕ್ಯಾನ ಅಜ್ಜ? ವಾ ವಾ, ವಾ, ಮಾಮ ಹಾಕಿಲ್ಲನ? ಎದಕ್ಕೆ ಹಾಕಿಲ್ಲ ಅಂತ ಮಾಮ? ಹಾಂ ಬೀಳ್ತೈತೆ ಅಂತ ಹಾಕಿಲ್ಲ ನಮ್ಮ ಅಂದ್ರೆ ಮಗ ಏ ರಾಜ್ಕುಮಾರ್ ಏ ತೋರಿಸ್ಲ್ಯಾ ನೋಡಿಲ್ರಿ. ಮಮ್ಮಿ ಇಲ್ಲದಾಳೆ ನೋಡ್ರಿ. ಪ್ರಣಾರ್ ಮನೆ ಬಂದೇವು ನಾವು ಇವತ್ತ ರಾಣಿ ನೋಡ್ಬೇಕಂತಂದು ಬಿಟ್ಟು ಬರೋದಿಲ್ಲ ನಮ್ದು. ಪಪ್ಪ ಬೇಕು ಪಪ್ಪ ಬೇಕನ್ನತಾನ. ಪ್ಲೇಟ್ ಅದ. ಹ್ಞೂ ಬಿಟ್ಕೊಂಡೆ. ಹ್ಞೂ ಬೀಳ್ತೈತಿ.
ಬಿಳಿಸಿದ ನೀನು ಬೀಳ್ತಿ ನೋಡಿ, ಈಗ ಹೆಂಗ್ ಬೀಳ್ತಿ? ಪ್ಲೇಟ್ ಬಿಡಿಸಿದ ನೋಡಿ ಅವ.
ಹಿಡ್ಕೊಂತ
ಬಾಪ ಬಾಬಾ, ಬರ್ರಿ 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 ಬರ್ರಿ.
ಜಗಸ್ಲ.
ಬೀಳ್ತೀಯಪ್ಪ, ಬೀಳುದಲ್ ಬಾ.
ಇಲ್ಲಿ
ಹಾಂ ಸೊಳ್ಳಿ ಮಲ್ಲಮ್ಮ.
ಸೊಳ್ಳಿಗೆ ಮಲ.
ಹಾಂ, ಆಮೇಲೆ ತುಂಬಾ ನಿಂಗೆ ನಿನಗೆ ಕಡ್ದವನು ಸೊಳ್ಳಿ ಎಲ್ಲಿ ಕಡ್ದವಪ್ಪ?
ಹ್ಮ್
ತೋರ್ಸಿಲ್ಲ, ತೋರ್ಸ. ಇಲ್ಲಿ ಕಡ್ದವನ? ಬಾ ಬಾ ಬಾ, ಭಾಳ ಕಡ್ದವಪ್ಪ ಇವು. ಅಕ್ಕಿ ನಿಮ್ಮವ್ವ ಹಚ್ಚಿಲ್ಲ ಅವನು ಸೊಳ್ಳಿ ಮಲ್ಲಮ್ಮ? ಎದಕ್ಕೆ ಹಚ್ಚಿಲ್ಲ ಅಂತ ಅಕ್ಕಿ? ಹಾಂ,
ನೋಡ.
ಆಕಿಗೆ ಹೇಳಿಪ್ಪ, ಬುದ್ಧಿನಲ್ಲಿ ನೋಡಕ್ಕಿಗೆ ಬೈಯಕ್ಕಿಗೆ. ಬರ್ರಿ ಚಾ ಕುಡಿಯೋಣ, ಚಾ ಕುಡಿಯೋಣ ಬಾ.
ಸರಿ ಅಣ್ಣವ.
ಸೊಳ್ಳಿ ಮಲಮ್ ಅಂತ ನೋಡು ಅವಂಗ. ಸೊಳ್ಳಿ ಮಲಮ್ ಹಚ್ಕೋಪ. ಇವಂದು ಮೈಂಡ್ ಸೆಟ್ ಹೆಂಗೈತಂದ್ರೆ, ಇವ್ ಮಾತಾಡಿರೆಲ್ಲ ದೊಡ್ಡೋರು ಮಾತಾಡ್ದಂಗೆ ಮಾತಾಡ್ತಾನ. ಅದ ಅರ್ಥ ಅಂತಿಲ್ಲ ನಂಗೆ. ಇವ್ಗೆ ಹೆಂಗೆ ಯಾರು ಹೇಳ್ಕೊಟ್ರೋ ಏನಿಲ್ಲೋ, ಹಾಂ ಎಲ್ಲ ಗೊತ್ತಾಕೈತೆ ಅವಂಗೆ. ಸೊಳ್ಳಿ ಮಲಮ್ ಅಂತ, ಊಟ ಅಂತ, ಅಪ್ಪ ಅಂತ, ಶಾಲಿ ಅಂತ, ಅಕ್ಕ ಅಂತ, ಮಮ್ಮಿ ಅಂತ, ಅಜ್ಜ ಅಂತ, ಅಮ್ಮ ಅಂತ ಎಲ್ಲ ಹೇಳ್ತಾನ. ಹೌದಿಲ್ಪ? ಮಾತಾಡೋದು ಎಲ್ಲ ಅರ್ಥ ಆಕೈತಿ. ಏನಾಗೈತಿ? ಗುಳ್ಳೆ ಆಗೈತಿ, ತೋರ್ಸು. ಅಯ್ಯೋ, ಮಲ ಮಚ್ಚತನ
ರೊಕ್ಕತೇನದು?
ಸರಿ ಆಕೈತನ ಅದೀಗ? ಹಾಂ ಹ್ಞೂ ಅಲ್ಲಿ ಹಚ್ಚೋತಿನ, ಅಲ್ಲಿ ಹಚ್ಕೊಂಡ್ ರೊಕ್ಕತನ ಅದು. ಅಪ್ಪ ಬಿದ್ದಿ ನೋಡಲ್ಲ, ತುದಿ ನಿಂತಿ. ಹ್ಞೂ ಮಮ್ಮಿ ನೋಡಲ್ಲಿ, ಮಮ್ಮಿಗೆ ಹೊಡಿಯಕಿಗೆ ನಿಂಗೆ ಮಲ ಮಚ್ಚಲ್ಲಕ್ಕೆ ಹೊಡಿ ಹೋಗು, ಹೊಡಿ ಹೋಗಕ್ಕಿಗೆ ಹೋಗು. ನೋಡಲ್ಲ ಎಲ್ಲ ಗುಳ್ಳಾಗ್ಯಾವ ನಿನಗೆ, ಹೋಗಕ್ಕಿಗೆ ಹೊಡಿಯಕ್ಕಿಗೆ ಒಂದು ಗಜ್ ಕೊಡಕ್ಕಿಗೆ. ಎಲ್ಲಿಗುನ ಮ್ಯಾಗ ಏನು ಮಾಡು, ಮ್ಯಾಗ ಹೋಗಿ
ಮ್ಯಾಗ ಹೋಗಿ ಡ್ಯಾನ್ಸ್ ಮಾಡ್ರಿ. ಏನ್ ಮಾಡ್ತಿ?
ಹೊಡಿಯಕಿಗೆ ಒಂದು,
ಡ್ಯಾನ್ಸ್.
ಹೊಡಿಯಕಿಗೆ ಒಂದು
ಹಾಡು. ಆ ಮನ್ಯಾಗ ನಡಿಯಲ್ಲ, ಆ ಮನ್ಯಾಗ ಹಾಡು ಚು.
ಹಾಡಾಡೋಣ, ಹಾಡಸ್ತಿ ಅಲ್ಲ? ನಂದಿದೆ ಹೊಸ ಅಂಗಿ, ನಂದು ನಂದದು ಸುಮ್ ಕುಂದ್ರಲೇ ಯಾಕ?
ನನ್ನ ಅಪ್ಪಾಜಿ,
ನಂದಪ್ಪಾಜಿ ಅದ.
ನಂದಪ್ಪಾಜಿ,
ಏ ನಂದಿದೆ ಹೊಸ ಅಂಗಿ, ಕೊಡ್ಲೆಪ್ಪ ನಂದು, ಕೊಡು ಕೊಡು.
ನಂದದು. ಹೊಡಿತಾನ.
ಅವ್ವ ಯಾರ್ದದ ಅಂಗಿ?
ಯಾಕಂದಾರ ಅಮ್ಮ.
ಯಾರು ತಂದಾರ? ಹಾಂ, ಅದೇನೆ ಪಪ್ಪ ಪಪ್ಪ ತಂದ.
ಅಮ್ಮ ತಂದಿಲ್ಲ.
ಅಮ್ಮ ಏನು ತಂದಾಳ ಅಪ್ಪಾಜಿ?
ಅಂಗಿ.
ಹಂಗೆ ಏನು ತಂದು ಕೊಟ್ರ ಅಮ್ಮ? ಹಾಂ ಹಾಂ, ಬುಡ್ಡಿ ತಂದು ಕೊಟ್ಟಾಳ. ನೀನು ಜಳಕ ಮಾಡಿ ಹಾಕೋಬೇಕಿದನ್ನ, ಅವಾಗ ಹಾಕೋ ಬುಡ್ಡಿ.
ಬಾಯ್ ಹಾಕ್ತಮ್ಮ.
ಹಾ, ಟುಕ್ ಸ್ವಾಮಿ ಮಾಡು, ಸ್ವಾಮಿ ಮಾಡು. ಕೈ ಮುಗಿ, ಕೈ ಮುಗಿ, ತಳ ಸ್ವಾಮಿ ಮಾಡು. ಹನಿ ಹಚ್ಚ. ಹ್ಮ್ ತೋ ಹಂಗಾರ ಹಚ್ಕೋ. ಬತ್ತಿ ಐತಿ, ಹಚ್ಕೋ. ಹ್ಮ್ ಹಚ್ಕೋ, ಹಂಗಾರ ಹಚ್ಕೋ. ಸಾಕ್ತು, ಹಚ್ಕೋ. ಬೀಳ್ತೈತೆ ಇವತ್ತೆ ಅದು. ಹಚ್ಕೋ, ಇಲ್ಲಿ ತೋರ್ಸಿಲ್ಲ, ಹಚ್ಕೋ ಹಚ್ಕೋ. ಹ್ಮ್ ಹಚ್ಕೊಂಡೆ. ತಡಿ, ಹಚ್ಲ್ಯಾ ನಾನು? ಬಾಯ್ ಹಚ್ಚಂಬಪ್ಪ. ಜೈ Karnataka ಮಾತೆ. ನೀನು ಓಯ್,
ಸುಡ್ತದೆ.
ಎಲ್ಲಿ ಸುಡ್ತೈತಿ? ಬ್ಯಾಡ, ನೀ ಕುಡಿಬೇಡ ಚಾ. ಚಾ ಕುಡಿಬೇಡ.
ಆಗ್ಲೇ ಹಾಲಿನ ಕುಡಿ.
ಬೇಡ, ಕುಡಿಯಾಕ ಹೋಗ್ಬೇಡ ನೀನು. ಚಾಯದ ಕುಡಿತಿ? ಹಾ, ಚಾಯದ ಕುಡಿತಿ, ಕುಡಿಬೇಡ ನೀ ಚಾ ಕುಡಿಬಾರ್ದು. ಹಾ, ಕುಡಿಬಾರ್ದು ಅವನು. ಸುಡ್ತೈತಿ, ಅದಕ್ಕೆ ಬೇಡ, ಕುಡಿಬಾರ್ದು ನೀ ಚಾ. ಎದಕ್ಕೆ? ಅದು ಎದಕ್ಕೆ ಕುಡಿತಿ ಹಾಲು? ಚಾ ಎದಕ್ಕೆ ಕುಡಿತಿ? ಹಾಲು ಕುಡಿ. ಹ್ಞೂ ಹ್ಞೂ ಅಲ್ಲ, ಬರೀ ನೀ ಹಾಲು ಅಷ್ಟೇ ಕುಡಿ, ಚಾ ಎದಕ್ಕೆ ಕುಡಿತಿಪ್ಪ? ಹ್ಞೂ ಚಾ ಅಷ್ಟ ಕುಡಿ, ಚಾ ಅಷ್ಟ ಕುಡಿಬೇಡ, ಹಾಲು ಅಷ್ಟ ಕುಡಿ, ಹಾಲು ಅಷ್ಟ ಕುಡಿ. ಹಾಂ ಹ್ಞೂ ಶಿಮಿ ಇರೋದಿಲ್ಲ ನದ ಹಾಲು. ನಾವು ಕುಡಿತೇವೆ, ಒಂದು ಚಾ ಕುಡಿತೀನಿ ನೀನು? ನಾನು ಕುಡಿದಿಲ್ಲ ತೋ ಚಾ. ಹಾಂ
ನಾನು ಬಿಟ್ಟು ಶೇಂಗಾ.
ಹ್ಞೂ
ನೀವು ಬಿದ್ದಿದ್ದೀರ?
ನಾ ಕುಡಿತೇನ,
ನೀವು ಬಿದ್ದಿದ್ದೀರಿ.
ನೀನು ಅದಕ್ಕೆ ಕುಡಿತೀನ? ಶಾನೆ.
ಪಾಪ ಬರಲ್ಲ.
ಹಾಂ ಹ್ಞೂ ಎಲ್ಲ ಪಾಪ?
ಪಾಪ. ಅಲ್ಲಿ ಅದ.
ಯಾವ್ದು ಇದು? ಹಾಂ, ಕೊಡ್ದಂತು.
ಬರ.
ಬ್ಯಾಟು ಬಾಲ್ ಆಡ ಅಂತ ನೋಡ್ರಿ ನಾವು. ಬಾಲ್ ಹಾಕ್ಲೆ, ಬಾಲ್ ಹಾಕ್ಲೆ. ಹ್ಞೂ ಯಪ್ಪ, ಏನು ಹೊಡೆದಿನ ಹಿಂದೆ ಹೋತಾನೆ. ಬಾ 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 ಬಿತ್ತಲೆ. ದೊಡ್ಡವ ಆದ್ಮ್ಯಾಗ ದೊಡ್ಡ ಬ್ಯಾಟ್ಸ್ಮನ್ ನೀ. ಏನ ಬ್ಯಾಟ್ ಆಡ್ತೀನ ದೊಡ್ಡವ ಆದ್ಮ್ಯಾಗ? ಹ್ಞೂ ಯವ್ವ, ನನಗೂ ಹೊಡೆದಲ್ಲ ಇವ. ತಗೋ ಯಪ್ಪ, ನನಗೆ ಹೊಡಿತಾನಪ್ಪ ಇವ. ಬತ್ಲೆ ಬತ್ಲೆ ಬತ್ತಲೆ ಬತ್ತಲೆ ತಗೊಲೆ. ಹಾಂ ಹಾಂ ಯಪ್ಪ, ಅಯ್ಯ ಹೊಡೆದ. ಹಾಂ ಅಲ್ಲಿ. ಹಾಂ ಕೆಳಗೆ ಗೊತ್ತಲ್ಲ ಅದು ಹಂಗದು. ಹ್ಞೂ
ತಡಿ, ಹಾಲು ಕೊಡ್ತೀನಿ.
ಏನದ ಚಾಕಿ ಅದ? ಹೆಂಗೈತಲ್ಲ ಅದು? ಯಪ್ಪ, ಯಾವ ಚಾಕಿ ಉಪ್ಪ ಅದ?
Dairy milk
dairy milk
ತಗೋ.
ತಿನ್ಬಾರ್ದು ಅದನ್ನೆಲ್ಲ.
ತಿಂತೀನಂತಂದ್ ಹೇಳ ಪಪ್ಪಾಗ.
ತಿನ್ಪ. ನಾವೆಲ್ಲ ನಾವೆಲ್ಲ ಶಿವೆ ಅದಾವ, ಬ್ಯಾಡ ಉಪ್ಪ ನಂಗೆ. ಹಾಂ ಎಲ್ಲರಿಗೂ ಕೊಟ್ಟು ಕೊಡೋದಿನ್ನ, ಕೊಟ್ಟು ತಿನ್ನೋದು ಆಯ್ತು ನೋಡಿ. ಎಲ್ಲರಿಗೂ ಕೊಟ್ಟು ಕೊಡೋದಿನ್ನ ಎಲ್ಲರಿಗೂ ಕೊಟ್ಟು ತಿಂತಾನ. ಶಿವೆ ಅದಾವ ತಿನ್ನಂತ. ಶಿವೆ ಅದಾವ? ಶಿವೆ ಇಲ್ಲ. ಹ್ಮ್ ಅಯ್ಯೋ ಬಿತ್ತಲ್ಲ ಈಗ. ಬಿಡು ಬಿಡು, ಹೋಗ್ಲೆ, ಬ್ಯಾಡ ಬಿಡು. ಹೋಗಿಲ್ಲ, ಹೋಗಿದೆ. ಹ್ಮ್ ಹೋತ್ಲೆ ಹೋತ್ಲೆ ಅದು ಹೋತ್ಲೆ ಅದ ಹಿಡ್ಕೋದಾನ.
ಹಿಡ್ಕೊ ಹಿಡ್ಕೊ.
ಹಾಂ ಅಲ್ಲಿ ಆ ಕಡೆ ಇದು ಕಡೆ ಹೋಗೋಣ, ಟಗರ್ ಕಡೆ, ಟಗರ್ ಕಡೆ ಹೋಗ್ಬಾ. ಟಗರ್ ನೋಡಿಲ್ಲ, ಇಲ್ಲೊಂದು ಟಗರ್ ಐತಿ, ಅಲ್ಲೊಂದು ಆ ಟಗರ್ ಅದಾವ. ಬಾ ಹೋಗ್ಬಾ ಅಲ್ಲಿ ಟಗರ್ ಕಡೆ. ಕಡಿತಾವ ಇಲ್ಲ ಬಾ. ಹಾ ಬರ್ತಿಲ್ಪ ನೀಗ? ನಾವಕ್ಕೆ ನೋಡ ಇಲ್ತೋ ಆಯ್ದಲ್ಲ ಮಮ್ಮತಿನ ಅಂತವನ ಇಲ್ತೋ ಹೋಂಬಾ.
ಮಮ್ಮು ತಿನ್ನಂತವ್ ನಾವು. ಏ ಹೌದಪ್ಪ, ಮಮ್ಮು ತಿನ್ನಂತವು. ನೀನು ಹಾಕಿ ನಮ್ಮ ಅಮ್ಮ ಅವಕ್ಕ ಹೋತ್ ಬಾಲ್. ಯಪ್ಪ ನಂಗೆ ಆಯ್ತೈತಿ ಟಗರ್ ಟಗರ್.
ಹಾಯ್ ಮಾಡಪ್ಪು.
Hi.
ಹೋದಪ್ಪ
Sir.
ಹೋದದ
ಸಂಡೇ ಇಲ್ಲ ಐತಪ್ಪ, ಸಂಡೇ ಮಂಡೇ ಎಲ್ಲ ಐತದು?
Sunday.
ಸಂಡೇ Monday.
Sunday. Data.
ಓ ಹುಲಿ ಐತ್ ನೋಡಪ್ಪ, ಹುಲಿ,
Sunday. Sunday.
ಸಿಂಹ, ಆನೆ.
Sana. Sunday.
ಇದೇನಿದು? ಆಕಳು, ಕಾಮಿ,
ಅಪ್ಪಾಜಿ ಇದೇನಿದೆ ಬುಕ್ಕನ? ತೆಲುಗು ಇದೆ
ತರ್ಮುಂಗಿದ ಅಲ್ಲ ಅಲ್ಲ,
ಬುಕ್ಕನ ಇದೆ? ಓದಪ್ಪ ಇದನ್ನ. ಇದೇನಿದೆ ಅಪ್ಪಾಜಿ? ಇದೇನಿದೆ? ಹುಡುಗ ಹುಡುಗ. ಇದೇನಿದೆ? ತಲೆಯನ ಇದೆ?
ಹೆಡ್,
ಬುಲ್ಬುಲ್ಲಿ. ಹಾ ಬಸ್ ಅನ್ನದ. ಹ್ಮ್ ಮತ್ತೆ ಹಾ ಕಾರ.
ಕಾರ, ಇದು ವ್ಯಾನ, ಇದು ಸೈಕಲ, ಇದು ಸ್ಕೂಟಿಯ, ಏನು metro, bike bike, lorry, J C
ಮತ್ತೆ ಹಾ ಹ್ಮ್ ಹ್ಮ್ bike, ಹ್ಮ್ crane ಅದ. ಇದು fire.
J C B.
ಹ್ಮ್ fire engine. ಇದು ಕ್ರೇನ್.
ಅಲ್ಲ, ಮುದುಕ ಆದ್ರೂ ಮಾತಾಡಕ್ ಬರಲ್ಲ ನಿನ್ ಮಗ.
ಎಲ್ಲ ಮಾತಾಡ್ತಾನ
ಇದ್ರಲ್ಲೇ ನೋಡಲ್ಲಿ ಬಿಡು.
ಕಲಿತೀನಿ ತಡಿ ಇನ್ನೊಂದಿಟ್ಟ.
ಅಪ್ಪಾಜಿ. Sunday, Monday, Tuesday
Sunday Monday
ಅಡಿಗೆ ಅಡಿಗೆ
ಬಳಸ್ತೆ. ಹಾ ಕಲರ್ ಅವ.
ಅಡಿಗೆ ಏನು?
ಇದು ರೆಡ್ ಕಲರ್
ಮುಂದೆ ತೋರಿಸು, ಹಿಂದ ಮುಂದೆ ತೋರಿಸು ಅವ್ರಿಗೆ.
ತೋರಿಸ್ಬೋದನ?
ಹಾ, ಹಿಂದ ಹಿಂಗೈತಿ.
ಮಸ್ತ್ ಐತ್ ಬಿಡಪ್ಪ. ತೆಲುಗುಂಬ ಐತಿ ನಿಂಗ ಓದಾಕ ಕೆತ್ತು ಅದ.
ಹಾ, ಮಕ್ಕೋ ಹಿಂಗ್ ಮಕ್ಕೋ, ಅದ್ರ ಮ್ಯಾಗ ಮಕ್ಕೋ, ಮಕ್ಕೋ ಅದ್ರ ಮ್ಯಾಗ.
ಬಿಚ್ಚಬಾರ್ದು ಅದನ್ನ ಹಂಗ ಮುಕ್ಕೋ ಹಾಕದನ್ನ ಹಾಕಿ ಮುಕ್ಕೋ. ಓದ್ತೀನ? ಇದೇನಿದೆ? ಇಂಡಿಯಾ ಮ್ಯಾಪ್ ಇದೆ. ನಮ್ಮ Karnataka ಎಲ್ಲೈತೆ ಅಲ್ಲಿ? Karnataka ಇದು ನಮ್ಮ Karnataka. ಜೈ Karnataka.
ಬ್ಲ್ಯಾಕ್, ರೆಡ್, ರೆಡ್ ಎಲ್ಲ ತಪ್ಪಿದ್ರು. ಕೆಂಪು ಬಣ್ಣ ಇಂಥದ್ದೆಲ್ಲ ಐತಿ ಇದ್ರೊಳಗೆ, ಇಂಥ ಬಣ್ಣ ಎಲ್ಲ ಐತಿ ಇದ್ರೊಳಗೆ. ನೀಲಿ.
ಮಾತಾಡ ಅಂತಂದ್ರೆ ಹಂಗ ಮಾತಾಡ್ತಿರ್ತಾನವ. ಇನ್ನೂ ಎರಡು ದಿವ್ಸ ಇಲ್ಲಿ ನಾಳೆ ನಾಳೆ ಹೋಗೋಣಂತ ನಾವು ಅಪ್ಪಾಜಿ. ಹ್ಞೂ ಹಂಗ ಮಾತಾಡ ಅಂತಂದ್ರೆ ಮುಗಿದಿಲ್ಲ ಮಾತಿವ್. ಮಧ್ಯಾಹ್ನ ಸ್ವಲ್ಪ ಅಡ್ಡಾದೆ, ಹಂಗ ನಿದ್ದೆನೇ ಬಂದ್ಬಿಡ್ತೆ. ಈಗ ಎದ್ದೆ ಎಬ್ಬಿಸಿ ಇವತ್ತು ಉಪವಾಸ ನಾನು. ಹಂಗಾಗಿ ಪೂರಿ ಮಾಡಿಕೊಟ್ಲ ಪ್ರಣ. ಪೂರಿ ತಿಂದ ಮ್ಯಾಗ ನಮ್ಮ ಮಗ ರಾಯನ ಮ್ಯಾಗ ಹೋಗೋಣ ಮ್ಯಾಗ ಹೋಗೋಣ ಅಂತಂದ. ನೋಡ್ರಿ ಇಲ್ಲೇ ಹಿಡ್ಕೊ ಹಿಡ್ಕೊಂತ ಕೊಟ್ಟಾನ ದಾರ. ಇದನ್ನ ಸೈಕಲ್ ಕಟ್ಟ್ಯಾನ, ಹಿಡ್ಕೋಬೇಕು ಅವಂಗೆ. ಸೈಕಲ್ ಆಡ್ತೀನಿ ಅಂತಂದು ಬಂದ. ಇವಾಗ ನೋಡ್ರಿ, ಇಲ್ಲ ಈಗ prank ಮಾಡೋಣ ಬರ್ರಿ ಅವಂಗೆ. ಅಪ್ಪಾಜಿ ಏನಪ್ಪ ಏನು ಮಾಡಂತಿ? ಇವ್ನು ಸುಮ್ಮಿರ್ರಿ ಈಗ ಹೆಂಗೆ prank ಮಾಡ್ತೇನೆ ನೋಡ್ರಿ ಈಗ ಹೆಂಗೆ ಹುಡುಕ್ತಾನ ನಂಗೆ ಇವ. ಹಾಂ ಬಾಪ್, ಎಲ್ಲಿ ಹೋಗೋಣಪ್ಪ? ಹ್ಞೂ ಮನೆಗೆ? ಹಾಂ ಒಳಸ ಹೋಗೋಣಂತ. ಇಲ್ಲಿ ಹೋಗು. ಇನ್ನೊಂದು ರೌಂಡ್, ಇನ್ನೊಂದು ರೌಂಡ್, ಇನ್ನೊಂದು ರೌಂಡ್. ಇಲ್ಲಿ ಬಾ, ಈ ಕಡೆ ಬಾ, ಇಲ್ಲಿ ಬಾ. ಕಲ್ಲ ಬಂಡಿನ ಇದೆ. ಆಯ್ತು, ಇಟ್ಟ ನೋಡಿ ಸೈಡಿಗೆ ಬಾ. ಯಾವ್ದು ಅದು ಬೇಡ ಬಾ. ಗೊಂಜಾಳದ, ಗೊಂಜಾಳದ ಬಾ. ಅದು ಬೇಡಗ, ತಿನ್ನೋದನ ಅದ. ಎಲ್ಲ ಹೋಗೈತದ, ಹೋಗೈತದೆಲ್ಲ. ಹಾಂ ಎಲ್ಲ ಹೋಗೈತಪ್ಪ ಅದು ಗೊಂಜಾಳ ತಿನ್ಬೇಕನ್ನೋದನ. ಅಯ್ಯೋ ಆಯ್ತಪ್ಪ, ತಿಂತಂತ. ಹಾಂ ಯಾರ? ಹಾಂ ಹೌದನ, ಕಿಂಡಿನ ಅದ? ಹಾಂ ದೆವ್ವ ಬರ್ತದನ ಅಲ್ಲಿ? ಹಾಂ ನಡಿ, ಮುಂದೆ ನಡಿ, ಮುಂದಡಿ, ಹಂಗೆ ಮುಂದಡಿ, ಮುಂದಡಿ. ಹಾಂ ದೆವ್ವ ಬರ್ತದನ ಅಲ್ಲಿ? ಹೆಂಗೆ ಬರ್ತೈತೆ ದೆವ್ವ? ಗೂ ಅಂತದನ? ಹೌದನ? ಯಪ್ಪ ಹಂಗೆ ಮಾಡ್ಬಾರ್ದು ಬಿಡೋದು. ಹ್ಞೂ ನಡ್ಕೊಂತ ನೋಡ್ರಿ ಈಗ. ಏನಾಕೈತಿ? ಹೌದನ? ಹೌದಪ್ಪ. ಹೆಂಗೆ ಮಾಡ್ತೈತದು? ಹ್ಞೂ ಯಪ್ಪ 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 ಯಪ್ಪ, ದೆವ್ವ ಬರೋದೈತಿಪ್ಪ ಇದು. ಏ ದೆವ್ವಪ್ಪ ಇದು. ಯವ್ವ, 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 ಯವ್ವ. ಬೇಡ ಬ್ಯಾಡ್ರಿ ದೆವ್ವ, ಬ್ಯಾಡ್ರಿ ದೆವ್ವ, ನಂಗೆ ಏನ್ ಮಾಡ್ಬೇಡ್ರಿಪ್ಪ, ಏನ್ ಮಾಡ್ಬೇಡ್ರಿ ನಂಗೆ, ಬ್ಯಾಡ್ರಿ. ಯವ್ವ, ಯವ್ವ, ಯವ್ವ. ಯವ್ವ, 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 ಯವ್ವ. ಯಪ್ಪ, ಯಪ್ಪ, ಯಪ್ಪ. ಯಪ್ಪ, ಯಪ್ಪ, ಯಪ್ಪ. ಆ. ಬೇಡ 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 ದೆವ್ವ, ಬೇಡ ಬೇಡ ದೆವ್ವ, ನಂಗೆ ಏನು ಮಾಡಬೇಡ ನೀನು. ಯವ್ವ, ಯವ್ವ, ಬೇಡ ದೆವ್ವ, ದೆವ್ವ ಬೇಡ, ನಂಗೆ ಏನ್ ಮಾಡಬೇಡ ದೆವ್ವ, ದೆವ್ವ ಬೇಡ. ಏನ್ ಮಾಡ್ಲಿ ನಾನು ದೆವ್ವ? ಹಾ ಏನ್ ಮಾಡ್ಲಿ ನಾನು? ನೀ ದೆವ್ವನ? ಯಪ್ಪ
ಬಾ.
ಎಲ್ಲಿ?
ತಗೋಣ.
ಹ್ಞೂ, ಹತ್ತು ನೀನು, ಹತ್ತು.
ಅಲ್ಲಿ ತಗೊಂಡ.
ಹಾಂ, ಹತ್ತು ಹತ್ತು.
ಬಾ, ಹೋಗೋಣ.
ಹತ್ತು ಹತ್ತು ನೀನು ಹತ್ತು.
ಹೋಗೋಣ ನಾನು.
ಹಾಂ,
ಹೆಂಗ ಹೋಗೋಣ?
ಹತ್ತಪ್ಪ, ನೀ ಹತ್ತು ಹೇಳ್ತೀನಿ.
ತಗೋಣ.
ಹತ್ತಿಲ್ಲ ಸ್ವಲ್ಪ. ಓ, ನಾ ನಡಿ, ತಗೋಸ್ತೇನೆ ನಡಿ.
ಬಾ.
ಭಾರಿ ಚಾಲು ಆಗ ನಾವು ಈಗ ಮಾಡಿದ್ದೆ ಅವಂಗ prank ಹಂಗೆ. ಹಂಗಾಶ್ ಹಂಗೆ ಬಾ. ಹಗರಲ್ಲಿ ತಗ್ಗೈತೆ ನೋಡಲ್ಲೇ, ತಗ್ಗೈತಿಲ್ಲ ಇಲ್ಲಿ. ಹಾಂ, ಅದನ್ನ ಹೊಡಿಬೇಕು ಅದನ್ನ.
ಹಾಕತ್ತಾರ.
ಹಾಂ, ತೆಗ್ಗೈತೆ ಅದ. ಎಡವಿದೇನ ನೋವಾತನ ಆತ.
ಹಾಕತ್ತಾರ.
ಹ್ಞೂ,
ತಿಂಡಕ.
ಈಗ ನೋಡ್ರಿ, ತಪ್ಪಿಸ್ಕೊಂಡು ಎಲ್ಲಾರ ಹಡ್ಕೊಂಡಂತೆ. ಹಡ್ಕೊಂಡೆ ಸಿಂಟ್ಯಾಕ್ಸ್ ಬಾಜು ನೋಡ್ರಿ ಹೆಂಗ್ ಹುಡುಕ್ತಾನವ. ಸೌಂಡ್ ಕೆಲಸ ಅಂತ ಇರ್ಬೋದು ನಿಮಗೆ. Sorry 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 sorry. ಏನಪ್ಪ ಹೆದ್ರಿದಿ? ಹೆದ್ರಿದೇನ? ಹೆದ್ರಿದಿ? ಸಾರಿ ಸಾರಿ ಸಾರಿ. ಬಿಟ್ಟು ಹೋಗುದಿಲ್ಲ ನಿಮಗೆ ನಿನ್ನ ಮೈಂತ್ರ ಅಪ್ಪ. ಸಾರಿ, ಹೊಡಿ ನಂಗೆ, ಹೊಡಿ ಹೊಡಿ ನಾವು, ಹೊಡಿ ಹೊಡಿ ನಂಗೆ, ಹೊಡಿ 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 ನಂಗೆ ಹೊಡಿ. ಹಂಗ ಹೊಡಿದು ಅದಕ್ಕೆ ಅಳಾತೀನಪ್ಪ. ಅಳಬಾರ್ದು, ಹೆದರ್ಬಾರ್ದ. ಏನ ಧೈರ್ಯಲಿಂತಿರ್ಬೇಕು ಯಾವತ್ತು ಎಲ್ಲಿ ಹೋದ್ರು. ಏನ ಭಾಳ ಅಳ ಅಂದ್ಬಿಟ್ಟವ ಪಾಪ ನನ್ನ ಮಗ. ಇಲ್ದಪ್ಪ, ಸಾರಿ ಸಾರಿ. ಹಾಂ, ಇನ್ನೊಂದು ಹೊಡಿತೀನ ನಂಗೆ? ಹೊಡೆದು ಬಿಡು, ಹೊಡಿ ಇನ್ನೊಂದು ಹೊಡಿ. ಸಾಕ? ಇನ್ನೊಂದು ಹೊಡಿತೀನ? ಇನ್ನೊಂದು ಸಾಕ? ಸಾಕ? ಪಾ ಕೊಡು, ಪಾ ಕೊಡು ನಮಗೆ, ಪಾ ಕೊಡು, ಪಾ ಕೊಡು.
ತಗೋಲೆ ಹೋಗೋಣ. ಹ್ಞೂ ಹ್ಞೂ ಟಾಟಾ ಮಾಡಿಬಿಡಿ ಮೊಬೈಲ್. ಓಕೆ ಗಾಯ್ಸ್, ಇವತ್ತಿನ ಲಾಗ್ ಇಷ್ಟಿತ್ತು. ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗ್ ಜೊತೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಲೈಕ್ ಮಾಡಿರಿ ಇಷ್ಟ ಆದರೆ. ಮತ್ತೇನಾರು ಕ್ವೆರೀಸ್ ಇದ್ದರೆ ಮತ್ತು ಇನ್ನೂ ಯಾವ ಥರ ಆದರೂ ನಿಮಗೆ ಲಾಗ್ ಮಾಡ್ಬೇಕು ಅನ್ಸಿದ್ರೆ ನನಗೆ ಕಮೆಂಟ್ ಮಾಡಿರಿ, ಆ ಥರ ಲಾಗ್ ಮಾಡ್ತೀನಿ. ಇಲ್ಲಾಂದ್ರೆ ಆ ಥರ ಕುಕ್ ಮಾಡೋಣ ಏನಾರು ಒಂದು ಡಿಫ್ರೆಂಟಾಗಿ. ಮತ್ತು ಏನಾರು ಚಾಲೆಂಜಸ್ ಇದ್ದರೆ ಹೇಳಿ ಮಾಡೋಣ, ಕಮೆಂಟ್ ಮಾಡಿರಿ. ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಲಾಗ್ ಜೊತೆ. ಬಾಯ್ ಬಾಯ್ ಮಾಡು. ಲವ್ you. ಪಾ ಮಾಡು, ಪಾ ಕೊಡು, ಪಾ ಕೊಡು. ಬೇಡ ನನಗೆ, ಅವ್ರಿಗೂ ಹಂಗೆ ಮಾಡು. ಬಾಯ್.
ಬಾಯ್.
ಹ್ಞೂ.